ಎಲ್ಲ ಬಿ ಎ ಮೂರನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಥರ್ಡ್ ಸೆಮಿಸ್ಟರ್ ಕನ್ನಡ ವಿಷಯದ ಅಧ್ಯಾಯ ಎರಡು ಸಖಿಗೀತೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಬರೆದಿರ್ತಕ್ಕಂತಹ ಸಖಿಗೀತೆ ಅಧ್ಯಾಯದ ಭಾಗ ಎರಡು ವಿಡಿಯೋ ಅಂತ ಹೇಳ್ತೀನಿ. ಈಗಾಗಲೇ ಭಾಗ ಒಂದು ವಿಡಿಯೋದಲ್ಲಿ ಈ ಅಧ್ಯಾಯದ ದರಾ ಬೇಂದ್ರೆ ಅವರ ಪರಿಚಯ ಮತ್ತು ಅವರ ಅಧ್ಯಾಯದ ಸಖಿಗೀತೆಯ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಸಂಪೂರ್ಣವಾಗಿ ಚರ್ಚೆ ಮಾಡಿದ್ದೇವೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಟಿಪ್ಪಣಿ ಭಾಗ ಒಂದು ಅಂಕದ ಪ್ರಶ್ನೋತ್ತರನ ಚರ್ಚೆ ಮಾಡಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ತಲುಪೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ರೂಪದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಸಖಿಗೀತೆ ಕವನದಲ್ಲಿ ಸ್ನೇಹ ಮತ್ತು ಪ್ರೀತಿಯ ವಿಭಿನ್ನ ಆಯಾಮಗಳು ಹೇಗೆ ಅಭಿವ್ಯಕ್ತಗೊಂಡಿದೆ ವಿವರಿಸಿ. ಉತ್ತರ, ಸಖಿಗೀತೆ ಒಂದು ಅತ್ಯಂತ ಸುಂದರವಾದ ಮತ್ತು ಆಳವಾದ ಕವಿತೆ. ಈ ಕವಿತೆ ಸ್ನೇಹ, ಪ್ರೀತಿ ಮತ್ತು ಜೀವನದ ಸಾರವನ್ನು ತುಂಬಾ ಪರಿಣಾಮಕಾರಿಯಾಗಿ ವಿಶ್ಲೇಷಿಸುತ್ತದೆ. ಈ ಕವನದಲ್ಲಿ ಸ್ನೇಹ ಮತ್ತು ಪ್ರೀತಿಯ ವಿಭಿನ್ನ ಆಯಾಮಗಳು ತುಂಬಾ ಹೃದಯ ಸ್ಪರ್ಶವಾಗಿ ಅಭಿವ್ಯಕ್ತಗೊಂಡಿವೆ. ಈ ಕವಿತೆಯಲ್ಲಿ ಸ್ನೇಹವನ್ನ ಕೇವಲ ಒಂದು ಸಂಬಂಧವಾಗಿ ನೋಡದೆ ಜೀವನದ ಭಾಗವಾಗಿ ಚಿತ್ರಿಸಲಾಗಿದೆ. ಈ ಕವಿಯ ದೃಷ್ಟಿಯಲ್ಲಿ ಜೀವನವೆನ್ನುವುದು ಕಹಿ ಸಿಹಿ ಅನುಭವಗಳ ಸ್ನೇಹ ಸಂಗಮವಾಗಿದೆ. ಸಖಿ ನಮ್ಮ ಸ್ನೇಹದ ಕಥೆಯನ್ನ ಕಹಿ ಸಿಹಿ ವ್ಯಾಖ್ಯಾನದೊಂದಿಗೆ ವಿವರಿಸಲೇ ಎಂಬ ಸಾಲಿನಲ್ಲಿ ಸ್ನೇಹದಲ್ಲಿ ಕೇವಲ ಸಿಹಿಯಲ್ಲ, ಕಹಿಯಾದ ಅನುಭವಗಳು ಇರುತ್ತವೆ ಎಂಬುದನ್ನು ಹೇಳಲಾಗಿದೆ. ಈ ಕಹಿ ಸಿಹಿ ಅನುಭವಗಳೇ ಸ್ನೇಹದ ಆಳವನ್ನ ಹೆಚ್ಚಿಸುತ್ತವೆ. ಈ ಕವಿಗೆ ಜೀವನವೆನ್ನುವುದು ಪವಿತ್ರತೆಯ ಸಂಗಮವಾಗಿದೆ. ಸುಖ ದುಃಖಗಳು ಸಂಗಮಿಸುವ ಹೃದಯದ ರಂಗಭೂಮಿ ಯಾವಾಗಲೂ ಪವಿತ್ರವೆನ್ನುತ್ತೇನೆ ಎಂಬ ಸಾಲು ಸ್ನೇಹದಲ್ಲಿ ಸುಖ ಮತ್ತು ದುಃಖ ಎರಡನ್ನ ಒಟ್ಟಾಗಿ ಹಂಚಿಕೊಳ್ಳುವ ಹೃದಯವು ಎಷ್ಟು ಪವಿತ್ರವಾದದ್ದು ಎಂಬುದನ್ನು ಸೂಚಿಸುತ್ತದೆ. ಈ ಕವನ ಒಂದು ಸಮಾನತೆಯ ಸಂಕೇತವಾಗಿದೆ. ನಾನು, ನೀನು, ಸಖ ಸಖಿಯರು ಸಮಾನ ಸುಖಿಗಳು ಎಂಬ ಮಾತು ಸ್ನೇಹದಲ್ಲಿ ಯಾವುದೇ ಭೇದ ಭಾವವಿಲ್ಲ, ಇಬ್ಬರೂ ಸಮಾನರು ಎಂಬುದನ್ನು ಒತ್ತಿ ಹೇಳುತ್ತದೆ ಎಂಬುದು ಇಷ್ಟು ಪ್ರಶ್ನೆ ಒಂದರ ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಸಿಕ್ಕ ಗೀತ ಕವನ ಜೀವನದ ಸಾರ ಮತ್ತು ಅರ್ಥವನ್ನ ಹೇಗೆ ಬಿಂಬಿಸಿದೆ ವಿವರಿಸಿ. ಇದಕ್ಕೆ ಉತ್ತರ, ಕವಿತೆಯು ಜೀವನದ ವಿವಿಧ ಮಜಲುಗಳಲ್ಲಿ ಮತ್ತು ಅದರ ನಿಜವಾದ ಅರ್ಥವನ್ನ ಅರ್ಥಪೂರ್ಣವಾಗಿ ವಿವರಿಸುತ್ತದೆ. ಬದುಕಿನ ಕಷ್ಟಗಳೇ ಜೀವನಕ್ಕೆ ಹೊಸ ಹಾದಿ ಎಂಬುದನ್ನು ಈ ಕವನ ಒತ್ತಿ ಹೇಳುತ್ತದೆ. ಪಟ್ಟ ಪಾಡುಗಳೆಲ್ಲವೂ ಹೊಸ ಹಾಡುಗಳಾಗಿ ರಸಭರಿತವಾಗಿ ಹರಿಯುತ್ತಿವೆ ಎಂಬ ಸಾಲು ಜೀವನದಲ್ಲಿ ನಾವು ಅನುಭವಿಸುವ ಕಷ್ಟಗಳು ವ್ಯರ್ಥವಲ್ಲ, ಅವು ನಮ್ಮನ್ನ ಹೆಚ್ಚು ಬಲಪಡಿಸಿ ಹೊಸ ಅನುಭವಗಳನ್ನು ನೀಡುತ್ತವೆ ಎಂಬುದನ್ನು ತಿಳಿಸುತ್ತದೆ. ಈ ಕವನ ಬದುಕಿಗೆ ಒಂದು ವಿಶಿಷ್ಟವಾದ ಅರ್ಥವನ್ನು ಕಲ್ಪಿಸಿಕೊಡುತ್ತದೆ. ಅನ್ನಕ್ಕೆ ಬಾಳಾಗಿ ಕಾಮಕ್ಕೆ ಹೋಳಾಗಿ ಬದುಕುವುದು ಬಾಳಲ್ಲ ಎಂದು ಹೇಳುವ ಮೂಲಕ ಕವಿ ಕೇವಲ ಭೌತಿಕ ಅಗತ್ಯಗಳಿಗಾಗಿ ಬದುಕುವುದು ನಿಜವಾದ ಜೀವನವಲ್ಲ ಎನ್ನುತ್ತಾನೆ.
ಜೀವ ಜೀವಕ್ಕೆ ಉದ್ದೀಪನವಾದದ್ದೇ ನಿಜವಾದ ಜೀವನ ಎಂಬ ಸಾಲು ಒಂದು ಜೀವ ಇನ್ನೊಂದು ಜೀವಕ್ಕೆ ಸ್ಫೂರ್ತಿಯಾಗುವುದೇ ಬದುಕಿನ ನಿಜವಾದ ಸಾರ ಎಂದು ಹೇಳುತ್ತದೆ. ಇಲ್ಲಿ ಕವಿ ಏಕಾಂತದಿಂದ ಲೋಕಾಂತಕ್ಕೆ ಪಯಣಿಸುವ ವಿಶೇಷತೆಯನ್ನು ಕಾಣುತ್ತೇವೆ. ಕವಿತೆಯು ಕೊನೆಯಲ್ಲಿ ಬರುವ ಏಕಾಂತದ ಸಣ್ಣ ತೊರೆ ಲೋಕಾಂತದೆಡೆಗೆ ಸೆಳೆಯಿತು, ಜನರು ಜನಾರ್ದನರು ಎಂಬ ಎಂದು ಅರಿತೆ ಎಂಬ ಸಾಲು ಸ್ವಂತ ಬದುಕಿನಿಂದ ಹೊರಬಂದು ಸಮಾಜದೊಂದಿಗೆ ಬೆರೆಯುವ ಮೂಲಕ ನಾವು ಬದುಕಿನ ಆಳವಾದ ಅರ್ಥವನ್ನು ಕಂಡುಕೊಳ್ಳಬಹುದು ಎಂಬುದನ್ನು ಸೂಚಿಸುತ್ತದೆ. ಜನರೇ ದೇವರುಗಳು ಎಂಬುದು ಕವಿಯ ಅಭಿಪ್ರಾಯ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಮೂರು, ಕಾವ್ಯದ ಶಕ್ತಿ ಮತ್ತು ಅಭಿವ್ಯಕ್ತಿ ಕುರಿತು ತಿಳಿಸಿ. ಉತ್ತರ, ಈ ಕವಿತೆಯಲ್ಲಿ ಕವಿ ತನ್ನ ಭಾವನೆಗಳನ್ನು ಹೇಗೆ ಹೇಗೆ ಅಭಿವ್ಯಕ್ತಪಡಿಸಿದ್ದಾನೆ ಎಂಬುದನ್ನು ಕೂಡ ಗಮನಾರ್ಹ. ಈ ಕವಿಗೆ ಪ್ರೇಮ ಒಂದು ರಸಾಯನ ಅಥವಾ ರಸಪಾಕವಾಗಿದೆ. ಪ್ರೇಮ ರಸಾಯನ ಹೃದಯಕ್ಕೆ ಅಮೃತ ಪಾನವಾಗುತ್ತಿದೆ, ಜೀವಕ್ಕೆ ಅಪ್ಯಾಯವಾಗುತ್ತಿದೆ ಎಂಬ ಸಾಲು ಪ್ರೀತಿ ಬದುಕಿಗೆ ಅಮೃತದಂತೆ ಹೊಸ ಚೈತನ್ಯವನ್ನು ತರುತ್ತದೆ ಎಂಬುದನ್ನು ವಿವರಿಸುತ್ತದೆ. ಇದು ಹೃದಯ ಮತ್ತು ಜೀವಕ್ಕೆ ಹೊಸ ಶಕ್ತಿ ನೀಡುತ್ತದೆ. ಈ ಕವನ ಭಾಷೆಯ ಸೌಂದರ್ಯದ ಬಗ್ಗೆ ಒತ್ತಿ ಹೇಳುತ್ತದೆ. ಲಾಲಿತ್ಯವನ್ನು ಅನುಸರಿಸಿ ದೇಶೀಯ ನುಡಿಗೆ ಒಪ್ಪಿ ದೇಶೀಯ ಛಂದಸ್ಸಿನಿಂದ ಹೊಸ ನಾಗಬಂಧದಿಂದ ಇವು ಬಿಗಿದಿವೆ ಎಂಬ ಮಾತು ಕವಿತೆಯ ಕೇವಲ ಒಂದು ಸಂದೇಶವಲ್ಲ, ಅದು ಭಾಷೆಯ ಸೌಂದರ್ಯ ಮತ್ತು ದೇಶೀಯತೆಯಿಂದ ಕೂಡಿದ ಕಲೆಯಾಗಿದೆ ಎಂಬುದನ್ನು ಸೂಚಿಸುತ್ತದೆ. ಈ ಕವಿತೆಯು ಓದುಗರ ಮನಸ್ಸನ್ನು ಸೆರೆ ಹಿಡಿಯುವ ಶಕ್ತಿಯನ್ನು ಹೊಂದಿದೆ. ಒಟ್ಟಾರೆಯಾಗಿ ಈ ಕವಿತೆಯು ಸ್ನೇಹ, ಪ್ರೀತಿ ಮತ್ತು ಜೀವನದ ಸಾರವನ್ನು ಆಳವಾಗಿ ವಿಶ್ಲೇಷಿಸುತ್ತಾ ಕಹಿ ಸಿಹಿ ಅನುಭವಗಳನ್ನು ಸ್ವೀಕರಿಸಿ ಪರಸ್ಪರ ಬೆಂಬಲ ಮತ್ತು ಗೌರವದಿಂದ ಬದುಕಿದರೆ ನಿಜವಾದ ಸಂತೋಷ ಮತ್ತು ಬದುಕಿನ ಅರ್ಥವನ್ನು ಕಂಡುಕೊಳ್ಳಬಹುದು ಎಂಬ ಸಂದೇಶವನ್ನು ನೀಡುತ್ತದೆ. ಕಷ್ಟಗಳೇ ನಮ್ಮನ್ನು ರೂಪಿಸುತ್ತವೆ ಮತ್ತು ಪ್ರೀತಿಯೇ ಬದುಕಿಗೆ ನಿಜವಾದ ಅಮೃತ ಎಂಬುದು ಕವಿಯ ಮೂಲ ಆಶಯ ಎಂಬುದು ಇಷ್ಟು ಟಿಪ್ಪಣಿ ಭಾಗದ ಪ್ರಶ್ನೋತ್ತರಗಳು ಆಗಿದ್ದುವು. ಇನ್ನು ಮುಂದುವರೆದು ಈ ಕೆಳಗಿನ ಕವಿತೆಯನ್ನ ಆಧರಿಸಿ ಇಪ್ಪತ್ತು ಪ್ರಶ್ನೆಗಳು ಮತ್ತು ಅವುಗಳ ಉತ್ತರಗಳು ಇಲ್ಲಿವೆ. ಅಂದರೆ ಮುಂದೆ ನೋಡ್ತಾ ಹೋದಾದ್ರೆ ಒಂದು ಅಂಕದ ನೇರ ಪ್ರಶ್ನೋತ್ತರಗಳ ನೋಡೋಣ. ಪ್ರಶ್ನೆ ನಂಬರ್ ಒಂದು, ಕವಿ ಸ್ನೇಹವನ್ನ ಹೇಗೆ ವಿವರಿಸಿದ್ದಾರೆ? ಉತ್ತರ, ಕವಿ ಸ್ನೇಹವನ್ನ ಕಹಿ ಸಿಹಿ ವ್ಯಾಖ್ಯಾನದೊಂದಿಗೆ ವಿವರಿಸಿದ್ದಾರೆ. ಪ್ರಶ್ನೆ ನಂಬರ್ ಎರಡು, ಕವಿ ಕರುಳಿನ ತೊಡಕನ್ನ ಕಸುರಾಗಿ ಬಿಡಿಸಿಟ್ಟು ತಿರುಗಿ ನಾನು ಮತ್ತೊಮ್ಮೆ ತೊಡವಾಗಿ ಧರಿಸಲೇನು ಎಂದು ಏಕೆ ಹೇಳುತ್ತಾರೆ? ಉತ್ತರ, ಸ್ನೇಹದ ಸಂಬಂಧ ತೊಡಕುಗಳಿಂದ ಕೂಡಿದ್ದರೂ ಅದನ್ನು ಬಿಡಿಸಿ ಮತ್ತೆ ಇಟ್ಟುಕೊಳ್ಳಲು ಬಯಸುವುದಕ್ಕಾಗಿ ಹೇಳಿದ್ದಾರೆ. ಪ್ರಶ್ನೆ ನಂಬರ್ ಮೂರು, ಕಳೆದ ದುಃಖಗಳನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಕಳೆದ ದುಃಖಗಳನ್ನು ರಾತ್ರಿಯ ನಕ್ಷತ್ರಗಳ ಬೆಳಕಿಗೆ ಹೋಲಿಸಲಾಗಿದೆ. ಪ್ರಶ್ನೆ ನಂಬರ್ ನಾಲ್ಕು, ಕವಿ ಅನುಭವಿಸಿದ ಕಷ್ಟಗಳು ಹೇಗೆ ಪರಿವರ್ತನೆಯಾಗಿವೆ? ಉತ್ತರ, ಕವಿ ಅನುಭವಿಸಿದ ಕಷ್ಟಗಳು ಹೊಸ ಮತ್ತು ರಸಭರಿತ ಹಾಡುಗಳಾಗಿ ಪರಿವರ್ತನೆಯಾಗಿವೆ.
ಪ್ರಶ್ನೆ ನಂಬರ್ ಐದು, ಕವಿತೆಯಲ್ಲಿ ಗಂಗೆ ಯಾರಂತೆ ಸಾಗರದಲ್ಲಿ ಲೀನವಾಗುತ್ತಾಳೆ? ಉತ್ತರ, ಕವಿತೆಯಲ್ಲಿ ಗಂಗೆ ಅರೆಬೆರೆತ ನೆರೆ ಬೆರೆತ ತಾಣದಂತೆ ಲೀನವಾಗುತ್ತಾಳೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಆರು, ಹೃದಯದ ರಂಗಭೂಮಿ ಯಾವಾಗಲೂ ಪವಿತ್ರವೆಂದು ಕವಿ ಏಕೆ ಹೇಳುತ್ತಾರೆ? ಉತ್ತರ, ಅಲ್ಲಿ ಸುಖ ದುಃಖಗಳು ಸಂಗಮಿಸುವುದರಿಂದ ಹೃದಯದ ರಂಗಭೂಮಿ ಯಾವಾಗಲೂ ಪವಿತ್ರವೆಂದು ಕವಿ ಹೇಳುತ್ತಾರೆ. ಉತ್ತರ, ಕವಿಯ ಪ್ರಕಾರ ಸಪ್ಪೆ ಬಾಳುವಿಗಿಂತ ಯಾವುದು ಉತ್ತಮ? ಉತ್ತರ, ಉಪ್ಪು ನೀರು ಉತ್ತಮ. ಪ್ರಶ್ನೆ ನಂಬರ್ ಎಂಟು, ಬಿಚ್ಚು ಸ್ಮೃತಿಗಳ ಹಾಯಿ ಬೀಸೋಣ ಬಾ ಎಂದರೆ ಏನರ್ಥ? ಉತ್ತರ, ಹಳೆಯ ನೆನಪುಗಳನ್ನು ಮೆಲುಕು ಹಾಕೋಣ ಎಂದರ್ಥ. ಪ್ರಶ್ನೆ ನಂಬರ್ ಒಂಬತ್ತು, ಮುತ್ತಿನ ತವರ ಮನೆಯನ್ನ ಮುಟ್ಟಲು ಕವಿ ಏನನ್ನ ಮಾಡಲು ಬಯಸುತ್ತಾರೆ? ಉತ್ತರ, ಮುಳುಗಲು ಬಯಸುತ್ತಾರೆ. ಪ್ರಶ್ನೆ ನಂಬರ್ ಹತ್ತು, ಬಾಳಿನ ಋತುಗಳ ಏರಿಳಿತದಲ್ಲಿ ಕವಿ ಹೇಗೆ ಸಾಗುತ್ತಿದ್ದಾರೆ? ಉತ್ತರ, ಬಾಳಿನ ಋತುಗಳ ಏರಿಳಿತಕ್ಕೆ ತಕ್ಕಂತೆ ತಾಳಮಾನವನ್ನ ಪಲ್ಲಟಿಸುತ್ತಾ ಹೆಜ್ಜೆ ಹಾಕುತ್ತಾ ಸಾಗುತ್ತಿದ್ದರು. ಪ್ರಶ್ನೆ ನಂಬರ್ ಹನ್ನೊಂದು, ಶಿವನ ಕುದುರೆಯನ್ನ ಏರಿ ಶ್ರಾವಣದ ಹಸಿರು ರಾಣಿ ಎಂಬುದು ಯಾವುದನ್ನ ಸೂಚಿಸುತ್ತದೆ? ಉತ್ತರ, ಸೃಷ್ಟಿಯ ಸೌಂದರ್ಯ ಮತ್ತು ಸಂತೋಷವನ್ನ ಸೂಚಿಸುತ್ತದೆ. ಪ್ರಶ್ನೆ ನಂಬರ್ ಹನ್ನೆರಡು, ಚಿತ್ರಕ ಶಕ್ತಿ ಯಾವುದನ್ನು ಏರಿತ್ತು? ಉತ್ತರ, ಚಿತ್ರಕ ಶಕ್ತಿ ಉತ್ಪ್ರೇಕ್ಷೆಯನ್ನ ಏರಿತ್ತು. ಪ್ರಶ್ನೆ ನಂಬರ್ ಹದಿಮೂರು, ಕೊಟ್ಟದ್ದೇ ರೂಪ, ಇಟ್ಟದ್ದೇ ಹೆಸರು, ಕಟ್ಟಿದ್ದೇ ಅರ್ಥ ಎಂಬ ಭಾವನೆ ಏನು ಸೃಷ್ಟಿಸುತ್ತದೆ? ಉತ್ತರ, ರೂಪಕ ಶಕ್ತಿಯನ್ನ ಸೃಷ್ಟಿಸುತ್ತದೆ. ಪ್ರಶ್ನೆ ನಂಬರ್ ಹದಿನಾಲ್ಕು, ಕವಿತೆಯಲ್ಲಿ ಕವಿಯ ದುಃಖದ ಕೆನೆ ಏಕೆ ಕೆಂಪಾಗಿತ್ತು? ಉತ್ತರ, ದುಃಖದ ನೋವು ತುಂಬಿದ ಕಾರಣಕ್ಕೆ ಕೆಂಪಾಗಿತ್ತು. ಪ್ರಶ್ನೆ ನಂಬರ್ ಐದು, ಕವಿತೆಯ ಪ್ರತಿ ನುಡಿಯ ಕೊನೆಯಲ್ಲಿ ಕವಿ ಯಾರನ್ನ ಉದ್ದೇಶಿಸಿ ಮಾತನಾಡುತ್ತಿದ್ದಾರೆ? ಉತ್ತರ, ತಮ್ಮ ಸಖಿ ಕಾಮಾಕ್ಷಿಯನ್ನ ಉದ್ದೇಶಿಸಿ ಮಾತನಾಡುತ್ತಿದ್ದಾರೆ. ಪ್ರಶ್ನೆ ನಂಬರ್ ಹದಿನಾರು, ಕವಿತೆಯಲ್ಲಿ ಅಹಂಕಾರವೆಂಬ ಹಕ್ಕಿ ಎಂದು ಯಾವುದನ್ನ ಉಲ್ಲೇಖಿಸಲಾಗಿದೆ? ಉತ್ತರ, ಹಮ್ಮಕ್ಕಿಯನ್ನ ಉಲ್ಲೇಖಿಸಲಾಗಿದೆ. ಪ್ರಶ್ನೆ ನಂಬರ್ ಹದಿನೇಳು, ನಾದದ ಸೆಳೆಮಿಂಚನ್ನ ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಸಮಾನತೆಯ ಗೆಳೆತನದ ಸಂಚಿಕೆಗೆ ಸಂಚಿಗೆ ಹೋಲಿಸಲಾಗಿದೆ. ಪ್ರಶ್ನೆ ನಂಬರ್ ಹದಿನೆಂಟು, ಲಾವಣಿಯ ಅಲಂಕಾರದಲ್ಲಿ ಅಡಕವಾಗಿರುವುದು ಯಾವುದು? ಉತ್ತರ, ಗರತಿಯರ ಹೃದಯದ ಮಾತುಗಳು ಮತ್ತು ನೆರೆಹೊರೆಯವರ ಮಾತುಗಳು ಅಡಕವಾಗಿವೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ಕವಿತೆಯಲ್ಲಿ ಪ್ರೇಮ ರಸಾಯನ ಹೃದಯಕ್ಕೆ ಏನಾಗುತ್ತಿದೆ? ಉತ್ತರ, ಕವಿತೆಯಲ್ಲಿ ಪ್ರೇಮ ರಸಾಯನ ಹೃದಯಕ್ಕೆ ಅಮೃತಪಾನವಾಗುತ್ತಿದೆ. ಪ್ರಶ್ನೆ ನಂಬರ್ ಇಪ್ಪತ್ತು, ಏಕಾಂತದ ಸಣ್ಣ ತೊರೆ ಲೋಕಾಂತದೆಡೆಗೆ ಸೆಳೆಯಿತು ಎಂದರೆ ಏನು ಅರ್ಥ? ಉತ್ತರ, ಏಕಾಂತದ ಭಾವನೆಯಿಂದ ಹೊರಬಂದು ಜನರಲ್ಲಿ ಬೆರೆಯುವುದು ಎಂದರ್ಥ ಎಂಬುದು. ಇಷ್ಟು ಈ ಅಧ್ಯಾಯದ ಸಂಪೂರ್ಣವಾದಂತಹ ಎಲ್ಲ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೇನೆ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಅಧ್ಯಾಯದೊಂದಿಗೆ ಡಿಗ್ರಿಗೆ ಬಿ ಎ ಥರ್ಡ್ ಸೆಮಿಸ್ಟರ್ಗೆ ಎಸ್ ಸಿ ಪಿ ಸಿಲೆಬಸ್ಗೆ ಅನುಗುಣವಾಗಿ ಇರ್ತಕ್ಕಂತಹ ಅಷ್ಟು ಅಧ್ಯಾಯಗಳ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ಇದೇ ರೀತಿಯ ಬಿ ಕಾಮ್ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಒಟ್ಟಾರೆಯಾಗಿ ಡಿಗ್ರಿಗೆ ಸಂಬಂಧಿಸಿದಂಥ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು ತಪ್ಪದೆ ನಮ್ಮ ಚಾನಲಲ್ಲಿ ದೊರೆಯುತ್ತವೆ. ಅದಕ್ಕಾಗಿ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.